ಬುದ್ಧಿಮಾಂದ್ಯ ಮಕ್ಕಳೊಂದಿಗೆ ಡಾಕ್ಟರ್ ಎಂಸಿ ಸುಧಾಕರ್ ರವರ ಹುಟ್ಟುಹಬ್ಬ ಆಚರಿಸಿದ ಅಬ್ದುಲ್ ಸಮದ್. ಚಿಂತಾಮಣಿ ತಾಲೂಕಿನ ಕೈವಾರದಲ್ಲಿರುವ ಸ್ಪಂದನಾ ಟ್ರಸ್ಟ್ನ ಬುದ್ಧಿಮಾಂದ್ಯ ಮಕ್ಕಳ ವಿಶೇಷ ಶಾಲೆ ಪೋಷಕರ ಸಂಪನ್ಮೂಲ ಕೇಂದ್ರ ಮತ್ತು ಚೈತನ್ಯ ವೃದ್ಧಾಶ್ರಮದಲ್ಲಿ ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಐವತ್ತಾರನೇ ಹುಟ್ಟುಹಬ್ಬದ ಬುದ್ಧಿಮಾಂದ್ಯ ಮಕ್ಕಳೊಂದಿಗೆ ಅಂಗವಾಗಿ ಕೈವಾರ ಎಂಸಿಎಸ್ ಯುವಕರ ಬಳಗದ ಅಬ್ದುಲ್ ಸಮದ್ ಮತ್ತು ಅವರ ಸ್ನೇಹಿತರಿಂದ ಮಕ್ಕಳಿಗೆ ಸಮವಸ್ತ್ರ ಹಾಗೂ ಕೇಕ್ ಕತ್ತಿರಿಸಿ ಆಚರಣೆ ಮಾಡಿದರು. ಅದೇ ರೀತಿಯಾಗಿ ಚೈತನ್ಯ ವೃದ್ಧಾಶ್ರಮದಲ್ಲಿ ಹಿರಿಯರ ಜೊತೆ ಕೇಕ್ ಕತ್ತಿರಿಸಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಇದರ ಪ್ರಯುಕ್ತ ಮಕ್ಕಳಿಗೆ ಸಮವಸ್ತ್ರವನ್ನು ನೀಡುವ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ವೇಳೆ ಕಾಂಗ್ರೆಸ್ ಮುಖಂಡರಾದ ಅಬ್ದುಲ್ ಸಮದ್ ಅವರು ಮಾತನಾಡಿ, ಬುದ್ಧಿಮಾಂದ್ಯ ಶಾಲೆಯ ಮಕ್ಕಳೊಂದಿಗೆ ಸಚಿವರ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವುದು ತುಂಬಾ ಸಂತೋಷವಾಗುತ್ತಿದೆ. ಸಚಿವ ಡಾಕ್ಟರ್ ಎಂಸಿ ಸುಧಾಕರ ಅವರಿಗೆ ಮುಂದಿನ ದಿನಗಳಲ್ಲಿ ಉನ್ನತ ಸ್ಥಾನಮಾನ ಸಿಗಲಿ ಎಂದು ಆಶಿಸುತ್ತೇನೆ ಎಂದು ಹೇಳಿದರು. ಈ ಸಂಧರ್ಭದಲ್ಲಿ ಸೈಯದ್ ಮುಸ್ತಫಾ, ಸೈಯದ್ ಶಾಜಹಾನ್, ಸೈಯದ್ ಬಾಬಾ, ಅಸ್ಲಂ ಪಾಷಾ, ಮುನಿ, ಸೈಯದ್ ಜಮೀಲ್, ಆಯಾಜ್ ಅಹಮದ್, ಅಕ್ಬರ್, ಭಟ್ಟು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪೇಪರ್ ಎತ್ಕೊಂಬೋಗು, ಈ ಕಡೆ ನೋಡಿ, ಈ ಕಡೆ, ಈ ಕಡೆ, ಈ ಕಡೆ ನೋಡಿ.
ಮೇಡಮ್, ಕೈ ಕೈ ಬಿಟ್ಬಿಡಿ ನೀವು.
ಎಲ್ಲ ಡಕ್ಕೊಂಡು ನಮ್ಮ ಹುಡುಗಿ ಅವಳು ಅದಕ್ಕೆ ಕಿವಿ.
ಮಾಡಿ ನಮ್ಮ ಶಾಸಕರು ಇನ್ನು ಮತ್ತೆ ಮತ್ತೆ ಬಂದು ಶಾಸಕರಾಗಿ, ಸಚಿವರಾಗಿ ಆ, ಆ, ಎಲ್ಲ ನಮ್ಮ ಜನರ ಸೇವೆ ಮಾಡಬೇಕು, ನಿಮ್ಮಂಥವ್ರಿಗೆಲ್ಲ ಸೇವೆ ಮಾಡ್ಬೇಕಂತ ಡಾಕ್ಟರ್ ಸುಧಾ ಎಂ ಸಿ ಸುಧಾಕರ್ ರೆಡ್ಡಿ ಅವರು ಒಂದು ಎಲ್ಲ ಇದು ಮಾಡ್ಬೇಕಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ. ಆ, ಅವ್ರಿಗೆ ದೇವರು ನೂರು ವರ್ಷ ಇನ್ನೂ ಆಯುಸ್ ಕೊಡ್ಲಿ, ಆ, ಆರೋಗ್ಯ ಕೊಡ್ಲಿ, ಚೆನ್ನಾಗಿರ್ಲಿ ಅವರು. ಹೌದು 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 ದೇವ್ರ ಹತ್ರ ಬೇಡ್ಕೊಬೇಕು ನೀವು ನಮ್ಮ ಸಾಹೇಬ್ರಿಗೋಸ್ಕರ, ಎಂ ಸಿ ಸುಧಾಕರ್ ರೆಡ್ಡಿ ಸಾಹೇಬ್ರಿಗೋಸ್ಕರ.
नहीं आता है जो ना।
ಈ ಈ ದಿನ ನಮ್ಮ ಉನ್ನತ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಹುಟ್ಟುಹಬ್ಬದ ಆ, ಪ್ರಯುಕ್ತವಾಗಿ ಬುದ್ಧಿ ಬುದ್ಧಿಮಾಂದ್ಯ ಮಕ್ಕಳು ವಿಶೇಷ ಶಾಲೆಗೆ ನಾವು ಬಂದು ಎಲ್ಲ ಮಕ್ಕಳಿಗೆ ಆ, ಬಟ್ಟೆ ಸಮವಸ್ತ್ರವನ್ನು ಕೊಟ್ಟು ಕೇಕ್ ಕಟ್ ಕೇಕನ್ನು ಕಟ್ ಮಾಡಿ ಆ, ಮ- ಶ- ಶಾಸಕರ ಮ್, ಹುಟ್ಟುಹಬ್ಬದ ಇದನ್ನು ಮಾಡಿದ್ದೀವಿ, ಆಚರಣೆ ಮಾಡಿದ್ದೀವಿ. ಆ, ಎಲ್ಲರದು ನಾವೆಲ್ಲ ಶಾಸಕರ ಮ, ಶಾಸಕರು ನಮ್ಮ ಶಾಸಕರಿಗೆ ದೇವರು ನೂರು ವರ್ಷ ಆಯುಷ್ಯ ಕೊಟ್ಟು ಮುಂದೆ ಹೀಗೆ ಎಲ್ಲ ಉನ್ನತ ಕೆಲಸಗಳನ್ನು ಅವ್ರು ಮಾಡಿ ಆ, ಎಲ್ಲ ಅಭಿವೃದ್ಧಿ ಮಾಡಲಿ ಅಂತ ನಾವು ದೇವರ ಹತ್ರ ಕೋರ್ಕೊಳ್ತೀವಿ. ಮ- ಮತ್ತೆ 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 ಅವರು ನಮ್ಮ ಶಾಸಕರಾಗಿ ಬರಬೇಕಂತ ದೇವರ ಹತ್ರ ನಮ್ಮ ಬೇಡಿಕೆ. ಆ, ಜೈ ಹಿಂದ್, ಜೈ ಕರ್ನಾಟಕ.